ಶ್ರೀ ದುರ್ಗಾದೇವಿಯೈ ನಮಃ. ನಮಸ್ತೆ ಎಲ್ಲರಿಗೂ. ನನಗೆ ಮೊನ್ನೆ ಒಬ್ಬರು ಫೋನ್ ಮಾಡಿದರು. ಅವ್ರ ಹತ್ರ ಮಾತಾಡ್ತಾ ನನಗೆ ತುಂಬ ಖುಷಿಯಾಯಿತು, ಕಣ್ಣಲ್ಲಿ ನೀರು ಕೂಡ ಬಂತು. ಆ ವಿಷಯ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನಿಸಿದೆ, ಹಾಗಾಗಿ ವಿಷಯ ಪ್ರಸ್ತಾಪ ಮಾಡಿದೆ. ಅವರಿಗೆ ಒಂದು ಹೆಣ್ಮಗು ಇದೆ. ಅವಳಿಗೀಗ ಹನ್ನೆರಡು ಹದಿಮೂರು ವರ್ಷ ಆಗಿರಬಹುದು. ಅವಳು ನಾನು ಹೇಳಿಕೊಡ್ತಾ ಇದ್ನಲ್ಲ ಆ ದುರ್ಗಾ ಕವಚ ಸ್ತೋತ್ರ ಪೂರ್ತಿ ಬಾಯ್ಪಾಠ ಮಾಡಿಕೊಂಡು, ನಾನು ಎಲ್ಲಿವರೆಗೆ ಹೇಳಿಕೊಟ್ಟಿದ್ನೋ ಅಲ್ಲಿವರೆಗೆ ಬಾಯ್ಪಾಠ ಮಾಡಿಕೊಂಡು ಮುಂದಿಂದ ಯಾವಾಗ ಹೇಳಿಕೊಡ್ತಾರೆ ಅನ್ ಫೋನ್ ಮಾಡಿ ಕೇಳು ಅಂತ ಹೇಳ್ತಿದ್ಲಂತೆ. ನನಗೆ ತುಂಬ ಖುಷಿಯಾಯಿತು. ಯಾಕೆಂದರೆ ನಾನು ಅಮ್ಮನ ಪ್ರೀತಿ ಪಾತ್ರ ಆಗಬೇಕು, ನಾನು ಆ ಸ್ತೋತ್ರ ಕಲಿಬೇಕು ಅಂತ ಆ ಮಗುಗೆ ಅರ್ಥ ಆಗಿದೆ ನೋಡಿ. ನನಗದು ಅಷ್ಟು ಸಾಕು ಅಂತ ಅನ್ನಿಸ್ತು. ನನ್ನ ನಾನು ಹೇಳಿಕೊಡ್ತಾ ಇರೋದು ಸಾರ್ಥಕ ಆಯಿತು ಅಂತ ಅನ್ನಿಸ್ತು ನನಗೆ. ಯಾಕೆ ಅಂತ ಹೇಳಿದರೆ ಆ ಮಗು ಮಾಮೂಲಿ ಮಕ್ಕಳಂತೆ ಇಲ್ಲ. ಸ್ವಲ್ಪ ಹುಟ್ಟುವಾಗಲೇ ಅದಕ್ಕೆ ಕೈ ಕಾಲಲ್ಲೆಲ್ಲ ಸ್ವಲ್ಪ ಅವಳಿಗೆ ಶಕ್ತಿ ಕಡಿಮೆ ಇತ್ತು, ಮತ್ತು ಮಾತಾಡಲಿಕ್ಕೂ ಸ್ವಲ್ಪ ನಮ್ಮ ತುಂಬ ಕಷ್ಟಪಡ್ತಾಳೆ. ಅಂಥ ಒಂದು ಮಗು ಈ ಸ್ತೋತ್ರ ಕಲಿತಿದೆ ಅಂತ ಹೇಳಿದರೆ ಎಷ್ಟು ಖುಷಿ ಪಡ್ಬೇಕು ಹೇಳಿ. ನಾವು ಸಾಮ ನಾವು ಸಾಮಾನ್ಯರೇ ಅದನ್ನು ಕಲೀಲಿಕ್ಕೆ ಹೋಗೋದಿಲ್ಲ, ಬೇಡ ನಮಗೆ ಯಾಕೆ ಅಂತ ಅಂದ್ಕೊಳ್ತೇವೆ. ಆದರೆ ಆ ಮಗು ನೋಡಿ ಅಮ್ಮನ ಒಂದು ಪ್ರೀತಿಗೋಸ್ಕರ ಅಮ್ಮನ ಒಂದು ಆ ಸ್ತೋತ್ರ ಕಲಿತಾ ಇದ್ದಾಳೆ. ಅಮ್ಮನ ಲೀಲೆ ಹೇಗಿದೆ ನೋಡಿ, ಅಂಥ ಮಕ್ಕಳವರೆಗೂ ತಲುಪಿಸ್ತಾಳೆ ತನ್ನ ಲೀಲಾಮೃತವನ್ನು. ನಾನು ಅವಳ ಅವಳ ಅಮ್ಮನ ಹತ್ರ ಹೇಳಿದೆ, ದಿನ ಹೇಳಿಕೊಡಿ, ಅವಳು ದಿನ ಕಲೀಲಿ, ಖಂಡಿತ ಅಮ್ಮನ ಕೃಪಾ ಕಟಾಕ್ಷ ಅವಳ ಮೇಲೆ ಆಗತ್ತೆ. ಒಂದಲ್ಲ ಒಂದು ದಿನ ಅವಳು ಸರಿಯಾಗಿ ಆಗ್ತಾಳೆ, ಸರಿಯಾಗಿ ನಡ್ಕೊಂಡು ಎಲ್ಲ ಮಕ್ಕಳ ಥರನೇ ಕುಣಿದಾಡ್ತಾಳೆ, ನೀವು ನೋಡ್ತಾ ಇರಿ. ಯಾಕೆ ಅಂತ ಹೇಳಿದರೆ ಇಲ್ಲಿವರೆಗೆ ಅಮ್ಮ ಅವಳನ್ನು ನೋಡ್ಕೊಂಡಿದ್ದಾಳೆ ಅಂತ ಹೇಳಿದರೆ, ಅವಳಿಗೆ ಈ ಒಂದು ಸ್ತೋತ್ರ ಸಿಗ್ತಾ ಇದೆ ಅಂತ ಹೇಳಿದರೆ ಖಂಡಿತ ಅವಳು ಸರಿಯಾಗಿ ಆಗ್ತಾಳೆ. ವಿಶ್ವಾಸ ಇಡಿ ಅಮ್ಮನ ಮೇಲೆ, ನೀವು ಅವಳಿಗೆ ಹೇಳಿಸ್ತಾ ಹೋಗಿ, ಅವಳ ಹತ್ರ ಹೇಳಿಸ್ತಾ ಹೋಗಿ ದಿನ ಅಂತ ಹೇಳಿದೆ. ಅವ್ರು ಹೇಳಿದ್ರು, ಇಲ್ಲ ನಾನು ಹೇಳಿಕೊಡ್ಬೇಕಂತಲೇ ಇಲ್ಲ, ಅವಳೇ ಮೊಬೈಲ್ ತೆಗೆದು ಅವಳೇ ಕಲೀತಿದ್ದಾಳೆ. ನನಗೆ ಆಶ್ಚರ್ಯ ಆಯಿತು, ಇದು ಸಂಸ್ಕೃತ ಶ್ಲೋಕ ಇದೆ, ಅವಳು ಹೇಗೆ ಕಲಿತಾಳೆ ಅಂತ ಹೇಳ್ಕೊಂಡು ನೋಡಿದರೆ ಅವಳಿಗೆ ಅಷ್ಟು ಬಾಯ್ಪಾಠ ಬಂದಿದೆ ಮಾರ್ರೆ, ನೀವು ಹೇಳಿಕೊಟ್ಟಷ್ಟು ಬಾಯ್ಪಾಠ ಬಂದಿದೆ ಅಂತ ಹೇಳಿದರು. ತುಂಬ ಖುಷಿ ಆಯಿತು ನನಗೆ. ನಾನು ಸಹ ಮರುಕ್ಷಣ ನನ್ನ ಅಮ್ಮನ ಹತ್ರ ಬೇಡ್ಕೊಂಡೆ, ಅಮ್ಮ ಇಂಥ ಮಕ್ಕಳನ್ನು ನೀನು ಕಾಪಾಡೆ, ನಿನ್ನ ರಕ್ಷಣಾ ಕವಚ ಅವರು ಅವ್ರ ಸುತ್ತ ಅವಳ ಸುತ್ತಲೂ ಇಟ್ಟು ಆ ಮಗುನ ನೀನು ರಕ್ಷಣೆ ಕೊಡಮ್ಮ ಅಂತ ಬೇಡ್ಕೊಂಡೆ. ಆ ಮಗುವಿಗೆ ಮೊದ್ ಎಲ್ಲ ಮಕ್ಕಳ ಥರನೇ ಮಗು ಕುಣಿದಾಡುವ ಹಾಗೆ ಮಾಡಮ್ಮ ಅಂತಲೂ ಬೇಡಿದೆ. ಅವ್ರ ಅಮ್ಮ ಅಪ್ಪ ಶಾ ಒಂದು ಇಂಥ ಒಂದು ಮಕ್ಕಳು ಹುಟ್ಟಿದರೆ ಯಾ ಎಲ್ಲ ತಂದೆ ತಾಯಿಗಳಿಗೂ ಹಾಗೆ ಅಲ್ವಾ, ಒಂದು ನೋವು ಆಗುತ್ತೆ, ಬೇಜಾರಾಗತ್ತೆ. ಆ ಮಗುವಿನ ಮಗು ಸರಿಯಾಗೋದ್ರ ಮುಖಾಂತರ ಆ ಮಗುವಿನ ತಂದೆ ತಾಯಿಗೆ ಸಮಾಧಾನ ಸಿಗಲಿ ಅಮ್ಮ ಅಂತ ನಾನು ಮನಪೂರ್ವಕ ನನ್ನ ಅಮ್ಮನ ಹತ್ರ ಬೇಡ್ಕೊಂಡೆ.
ಆಮೇಲೆ ಮತ್ತೊಬ್ಬರು ಫೋನ್ ಮಾಡಿದರು. ಅವರು ಮಾತಾಡ್ತಾ ಹೇಳಿದರು ನನ್ನ ಹತ್ರ, ನೀವು ದೂರ ಇದು ಶ್ರೀ ದುರ್ಗಾ ಕವಚ ಹೇಳಿಕೊಡ್ತಾ ಇದ್ದೀರಲ್ಲ, ಅದನ್ನು ನಮಗೆ ಮೊದಲಿಂದನೂ ಫಸ್ಟಿಂದನೂ ಪ್ರತಿ ಸಾರಿ ಫಸ್ಟಿಂದನೂ ಹೇಳಿಕೊಡ್ತಾ ಹೋಗಿ, ನಾನು ಕಲಿತಾ ಇದ್ದೇನೆ ಅಂತ ಹೇಳಿದರು. ನನಗೆ thanks ಕೂಡ ಹೇಳಿದರು ಅವರು. ಆಗ ನಾನು ಹೀಗೆ ಮಾತಾಡ್ತಾ ಹೇಳಿದರು, ಅವರು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದರು, ತುಂಬ ಒಳ್ಳೆ ಹುದ್ದೆಯಲ್ಲಿದ್ದರು, ಬೇಕಾದಷ್ಟಿದೆ, ಶ್ರೀಮಂತರೇ ಇದ್ದಾರೆ. ಆದರೆ ಅವರಿಗೆ ಮನಃಶಾಂತಿನೇ ಇಲ್ಲ. ಯಾಕೆಂದರೆ ಅವ್ರ ಕೆಲಸದ ಒತ್ತಡ, ಆ ಕೆಲಸದಿಂದ ಆಗ್ತಾ ಇರೋ ತೊಂದರೆಗಳು ಅವರಿಗೆ ಅದೆಲ್ಲ. ಅವರು ಅವ್ರು ಹೇಳ್ತಾರೆ, ನಾನು ಶ್ರೀಮಂತ ಇದ್ದೇನೆ, ನಾನು ಒಳ್ಳೆ ಉದ್ಯೋಗದಲ್ಲಿದ್ದೇನೆ, ಆದರೆ ಜನ ನನ್ನನ್ನು ಹಾಗೆ ತಿಳ್ಕೊಂಡಿದ್ದಾರೆ, ಆದರೆ ನನಗೆ ಸ್ವತಃ ಅದರಿಂದ ತುಂಬ ಕಷ್ಟ ಆಗ್ತಿದೆ, ನಿಭಾಯಿಸ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತಿದೆ, ಮನಃಶಾಂತಿ ಬೇಕಿದೆ ನನಗೆ ಅಂತ. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಖಂಡಿತ ನಿಮಗೆ ಮನಃಶಾಂತಿ ಸಿಗುತ್ತೆ, ನೀವು ಅಮ್ಮನ ದುರ್ಗಾ ಕವಚವನ್ನು ಹೇಳ್ತಾ ಹೋಗಿ, ಅವಳು ರಕ್ಷಣೆಯ ಜೊತೆಗೆ ಮನಃಶಾಂತಿ ಕೂಡ ಕೊಡ್ತಾಳೆ, ತುಂಬ ಶಕ್ತಿಶಾಲಿ ಇದೆ ಅಂತ ಹೇಳಿದೆ. ತುಂಬ ಖುಷಿಯಾಯಿತು ನನಗೆ. ನನ್ನ ನನ್ನಮ್ಮನಿಗೆ ನಾನು ಧನ್ಯವಾದ ಹೇಳಿದೆ, ನನ್ನನ್ನು ಮಾಧ್ಯಮ ಮಾಡ್ಕೊಂಡಿದ್ದಾಳಲ್ಲ ನನ್ನಮ್ಮ ಅಂತ ಹೇಳ್ಕೊಂಡು. ಅವಳ ಲೀಲೆ, ಅವಳ ಇಚ್ಛೆ, ಅವಳು ಹೇಗೆ ನಡ್ಸ್ಕೊಂಡು ಹೋಗ್ತಾಳೋ ಹಾಗಾಗಲಿ ಅಂತ ನಾನು ಸುಮ್ಮನಾದೆ. ಈಗ ನಾವು ಮುಂದಿನ ಸ್ತೋತ್ರ ನೋಡೋಣ. ಇದು ಎಂಟನೇ ಸ್ತೋತ್ರ, ಏಳರವರೆಗೆ ಆಗಿದೆ, ಎಂಟನೇದು ಹೇಳಿಕೊಡ್ತೇನೆ. ಯೈಸ್ತು ಭಕ್ತ್ಯಾ ಸ್ಮೃತಾ ನೂನಂ ತೇಷಾಂ ವೃದ್ಧಿ ಪ್ರಜಾಯತೆ ಯೇ ತ್ವಾಂ ಸ್ಮರಂತಿ ದೇವೇಶಿ ರಕ್ಷಸೆ ತಾನ್ನ ಸಂಶಯಃ. ಪ್ರೇತ ಸಂಸ್ಥಾತು ಚಾಮುಂಡಾ ವಾರಾಹಿ ಮಹಿಷಾಸನ ಐಂದ್ರೀ ಗಜ ಸಮಾರೂಢಾ ವೈಷ್ಣವಿ ಗರುಡಾಸನ. ಯೈಸ್ತು ಭಕ್ತ್ಯಾ ಸ್ಮೃತಾ ನೂನಂ ತೇಷಾಂ ವೃದ್ಧಿ ಪ್ರಜಾಯತೆ ಯೇ ತ್ವಾಂ ಸ್ಮರಂತಿ ದೇವೇಶಿ ರಕ್ಷಸೆ ತಾನ್ನ ಸಂಶಯಃ. ಪ್ರೇತಸಂಸ್ಥಾತು ಚಾಮುಂಡಾ ವಾರಾಹಿ ಮಹಿಷಾಸನ ಐಂದ್ರೀ ಗಜ ಸಮಾರೂಢಾ ವೈಷ್ಣವಿ ಗರುಡಾಸನ. ಈಗ ನಾವು ಎಂಟರವರೆಗೆ ಅದರದ್ದು ಅರ್ಥ ಕೂಡ ತಿಳ್ಕೊಂಡಿದ್ದೇವೆ. ಈಗ ನಾವು ಇದು ಎಂಟನೇ ಕವ ಸ್ತೋತ್ರದ ಅರ್ಥವನ್ನು ಹೇಳುವ. ಈ ಕವಚವನ್ನು ಭಕ್ತಿಯಿಂದ ನಾವು ಜಪಿಸಿದರೆ ಆ ತಾಯಿಯು ಕರುಣಾಮೂರ್ತಿಯಾಗಿ ಬಂದು ನಮಗೆ ಜಯ ಕೊಟ್ಟು ನಮ್ಮ ಮನಸ್ಸಿನ ಕಾರ್ಯ ಜಯ ಆಗುವಂತೆ ಮಾಡ್ತಾಳೆ. ಆಕೆ ಈ ರೀತಿಯಾಗಿ ಸಕಲ ದಿಕ್ಕುಗಳನ್ನು ಕಾಪಾಡ್ತಿದ್ದಾಳೆ. ಆ ತಾಯಿ ಪ್ರೇತ ವಾಹನ ಪಡೆದ ಚಾಮುಂಡಿ ರೂಪದಲ್ಲಿರುವವಳು, ವಾರಾಹಿ ದೇವತೆಯು ಮಹಿಷ ಮಹಿಷನನ್ನೇ ಆಸನವನ್ನಾಗಿ ಮಾಡಿಕೊಂಡಿರುವವಳು. ನಮ್ಮ ಮಾನವ ಜೀವನದಲ್ಲಿ ಪ್ರೇತ ವಾಹನ ಎಂದರೆ ಅನ್ಯಾಯ, ಧರ್ಮ, ದುಃಖ, ಮೋಸ, ವಂಚನೆ, ಕಪಟ, ಕೊಲೆ, ಸುಲಿಗೆ, ಬೆದರಿಕೆ ಮುಂತಾದವುಗಳನ್ನು ಮೆಟ್ಟಿ ನಿಂತಿರುವವಳೇ ಚಾಮುಂಡಿ.
ಐಂದ್ರಿ ದೇವತೆಯು ಗಜವನ್ನು ಆಸನವನ್ನಾಗಿ ಮಾಡಿರು ಹೊಂದಿರುವವಳು, ಗ ಗಜನನ್ನು ಆಸನವನ್ನಾಗಿ ಮಾಡಿಕೊಂಡಿದ್ದಾಳೆ. ಅವಳು ರಾಜ್ಯಾಧಿಕಾರ, ಗೌರವ, ಹಿರಿಮೆಗಳನ್ನು ತರುವವಳು. ವೈಷ್ಣವಿ ರೂಪಿಯಾದ ತಾಯಿಯು ಗರುಡಾಸನ ಹೊಂದಿ ನಮ್ಮ ಸಕಲ ಕಾರ್ಯಗಳನ್ನು ಜಯಪ್ರದವಾಗಿ ಮಾಡಿಕೊಡುವವಳು. ಇಂಥ ಒಂದು ಸ್ತೋತ್ರ ನೋಡಿ, ಎಷ್ಟು ಪವರ್ಫುಲ್ ನೋಡಿ ಇದು. ಇದನ್ನು ಸ್ತು ಸ್ತುತಿಸುವುದರಿಂದ ಏನೆಲ್ಲ ನಮಗೆ ಸಿಗುತ್ತೆ ಅಂತ ನೋಡಿ. ಈಗ ನಾವು ಒಂದ್ಸರಿ ಫಸ್ಟಿಂದನೂ ಹೇಳುವಲ್ಲ, ನಾನು ಹೇಳಿಕೊಡ್ತೆ, ನನ್ನ ಜೊತೆಗೆ ನೀವು ಸಹ ಹೇಳಿ ಆಯಿತಾ. ಅಸ್ಯ ಶ್ರೀ ಚಂಡೀ ಕವಚಸ್ಯ ಬ್ರಹ್ಮ ಋಷಿಃ ಅನುಷ್ಟುಪ್ ಛಂದಃ ಚಾಮುಂಡಾ ದೇವತಾ ಅಂಗನ್ಯಾಸೋಕ್ತಮಾತರೋ ಬೀಜಂ ದಿಗ್ಬಂಧ ದೇವತಾಸ್ತತ್ವಂ ಶ್ರೀ ಜಗದಂಬ ಪ್ರೀತ್ಯರ್ಥೆ ಮಮ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥೆ ಸಕಲ ಗೃಹದೋಷ ದಶಾಂತರ್ದಶಾದಿದೋಷ ಪರಿಹಾರಾರ್ಥಂ ದುರ್ಗಾ ಕವಚ ಸ್ತೋತ್ರ ಜಪೆ ವಿನಿಯೋಗಃ. ಮಾರ್ಕಂಡೇಯ ಉವಾಚ. ಓಂ ಯದ್ಗುಹ್ಯಂ ಪರಮಂ ಲೋಕೆ ಸರ್ವರಕ್ಷಾಕರಂ ನೃಣಂ ಯನ್ನ ಕಸ್ಯಚಿದಾಖ್ಯಾತಂ ತನ್ಮೇ ಬ್ರೂಹಿ ಪಿತಾಮಹ. ಬ್ರಹ್ಮೋವಾಚ. ಅಸ್ತಿ ಗುಹ್ಯತಮಂ ವಿಪ್ರಂ ಸರ್ವಭೂತೋಪಕಾರಕಂ ದೇವ್ಯಾಸ್ತು ಕವಚಂ ಪುಣ್ಯಂ ತಚ್ಚೃಣುಷ್ವ ಮಹಾಮುನೆ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಃ ಪ್ರಕೀರ್ತಿತಃ. ಉತ್ತನೇತಾನಿ ನಾಮಾನಿ ಬ್ರಹ್ಮಣೈವ ಮಹಾತ್ಮನಾ. ಅಗ್ನಿನಾ ದಹ್ಯಮಾನಸ್ತು ಶತ್ರುಮಧ್ಯೆ ಗತೋರಣೆ ವಿಷಮೇ ದುರ್ಗಮೇ ಚೈವ ಭಯಾರ್ಥ ಶರಣಂ ಗತಃ. ನ ತೇಷಾಂ ಜಾಯತೆ ಕಿಂಚಿದಶುಭರಣಸಂಕಟೆ ನಾಪದಂ ತಸ್ಯ ಪಶ್ಯಾಮಿ ಶೋಕದುಃಖಭಯಂ ನಹಿ. ಯೈಸ್ತು ಭಕ್ತ್ಯ ಸ್ಮೃತಾ ನೂನಂ ತೇಷಾಂ ವೃದ್ಧಿ ಪ್ರಜಾಯತೆ. ಯೇ ತ್ವಾಂ ಸ್ಮರಂತಿ ದೇವೇಶಿ ರಕ್ಷಸೆ ತಾನ್ನ ಸಂಶಯಃ. ಪ್ರೇತಸಂಸ್ಥಾ ತು ಚಾಮುಂಡಾ ವಾರಾಹಿ ಮಹಿಷಾಸನ ಐಂದ್ರೀ ಗಜ ಸಮಾರೂಢ ವೈಷ್ಣವಿ ಗರುಡಾಸನ. ಇದನ್ನು ದಿನಾ ಹೇಳ್ತಾ ಹೋಗಿ. ಅಮ್ಮನ ಕೃಪಾ ಕಟಾಕ್ಷ ನಿಮಗೆಲ್ಲರಿಗೂ ಸಿಗಲಿ ಅಂತ ನಾನು ಅಮ್ಮನ ಹತ್ರ ಬೇಡ್ಕೊಳ್ತೇನೆ. ನಮಸ್ತೆ ಎಲ್ಲರಿಗೂ, ಧನ್ಯವಾದಗಳು.